ಹಾಸನ ತಾಲೂಕಿನ ಶಾಂತಿಗ್ರಾಮ ಹೋಬಳಿಯ ಕೆ ಹಿರಿಹಳ್ಳಿ ಹಾಗೂ ಎ ಗುಡ್ಡದಹಳ್ಳಿ ಗ್ರಾಮ ಸೇರಿದಂತೆ ವಿವಿಧ ಗ್ರಾಮಗಳಿಂದ ನೂರಾರು ಮಂದಿ ಭಕ್ತರು ಕುಟುಂಬ ಸಮೇತರಾಗಿ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಗವಿರಂಗಪ್ಪ ದೇವಾಲಯದ ಜಾತ್ರೆಗೆ ಎತ್ತಿನ ಬಂಡಿಯಲ್ಲಿ ಚನ್ನರಾಯಪಟ್ಟಣದ ಮೂಲಕ ತೆರಳಿದರು. ಆಧುನಿಕ ಯುಗದಲ್ಲಿಯೂ ಈ ರೀತಿ ಎತ್ತಿನ ಗಾಡಿಯಲ್ಲಿ ಜಾತ್ರೆಗೆ ತೆರಳುವುದನ್ನು ರೂಢಿಸಿಕೊಂಡಿರುವ ಗವಿರಂಗಪ್ಪ ದೇವಾಲಯದ ಭಕ್ತರು ಜಾತ್ರಾ ಆವರಣದಲ್ಲಿ ಒಂದು ದಿವಸ ತಂಗಿ ನಂತರದ ದಿವಸ ಪೂಜೆಯನ್ನು ಮುಗಿಸಿಕೊಂಡು ತಮ್ಮ ತಮ್ಮ ಸ್ವಗ್ರಾಮಗಳಿಗೆ ಎತ್ತಿನ ಬಂಡಿಯಲ್ಲಿ ವಾಪಸ್ಸಾಗುತ್ತಾರೆ. ದಶಕಗಳಿಂದ ಈ ಆಚರಣೆಯನ್ನು ಮಾಡಿಕೊಂಡು ಬಂದಿರುವುದನ್ನು ನೋಡಿದರೆ ಸನಾತನ ಧರ್ಮ ಎಷ್ಟು ಗಟ್ಟಿಯಾಗಿ ನೆಲೆಯೂರಿದೆ ಎನ್ನುವುದನ್ನು ತೋರಿಸುತ್ತದೆ.
ಹಾ, ಬೆಳಕು ಕಾಣ್ತೈತಾ?
ಹಾ.
ಇವು ಇನ್ನೂ ಅಲ್ಲುಟ್ಟಿಲ್ಲ ಕರುಗಳು, ಎಳ ಕರುಗಳು. ಹೇಯ್, ಅಲ್ಲಿ ಮುಂದೆ ಮುಂದೆ ನಡಿ. ಹಾ ನಡ್ರಿ, ನೀವು ಅಲ್ಲಿ ನಿಂತ್ಕೊಳ್ರಿ. ಅಣ್ಣ, ನಮ್ಮ ಹೆಸರು ರವಿ ಅಂತ, ಹಾಸನ ಹತ್ರ ಚಿಗಳ್ಳಿ. ಗವಿರಂಗಪ್ಪ ದೇವಸ್ಥಾನಕ್ಕೆ ಹೆಚ್ಚು ಕಡಿಮೆ ಐದು ವರ್ಷದಿಂದ ಕಂಟಿನ್ಯೂಸ್ ಎಲ್ಲ ಟೈಮಲ್ಲೂ ಹೋಯ್ತಲ್ಲ ಇದ್ವಿ. ಇದೇ ಟೈಮಲ್ಲಿ ಹೋಗೋದು ಬರೋದು ಇದೇ ಇದೇ ರೀತಿ ಮಾಡಿದ್ವಿ. ಹೆಚ್ಚು ಕಡಿಮೆ ಎಪ್ಪತ್ತರಿಂದ ಎಂಬತ್ತು ಗಾಡಿ ಬರ್ತಾ ಇದ್ದಾವೆ ಹಿಂದ್ಗಡೆ ಎಲ್ಲವ. ನಮ್ಮೂರು ಅಕ್ಕಪಕ್ಕ ಊರಿಂದ ಹಿಡಿದು ಎಂಬತ್ತು ಗಾಡಿ ಬರ್ತಾ ಇದ್ದಾವೆ. ಈಗ ಎಲ್ಲದು ಯಾವ ರೀತಿ ಸೌಕರ್ಯ ಏನು ಬರೋರು ಹೋಗೋರೆಲ್ಲ ಒಳ್ಳೆ ಖುಷಿ ಪಟ್ಟು ಖುಷಿಯಿಂದ ಅವ್ರ ಅವ್ರ ಬೇಕಾದ ಯಾವ ರೀತಿ ಅನುಕೂಲತೆ ಬೇಕು, ನೀರಿನ ಸೌಕರ್ಯ ಬೇಕು, ಇದು ದನಗಳಿಗೆ ಹಿಂಡಿಯ ಸೌಕರ್ಯ ಬೇಕು, ಎಲ್ಲಾನು ಕೊಡ್ತಿದ್ದಾರೆ ಸರ್.
Thanks ಅಣ್ಣ.
ಟಿವಿ ಕನ್ನಡ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.